ನಂತರ ಅಭಿಮಾನಿಗಳನ್ನ ಅಗಲಿ ಭಾರತ ಲೋಕಕ್ಕೆ ಪಯಣ ಬೆಳೆಸಿದ ಸ್ಯಾಂಡಲ್ವುಡ್ನ ರಾಜಕುಮಾರ Puneeth Rajkumar ಅವರ ಪಾರ್ಥಿವ ಶರೀರದ ಅಂತಿಮ ಯಾತ್ರೆ ಬೆಳಗ್ಗೆ 5 ಗಂಟೆಗೆ ಆರಂಭವಾಯಿತು. ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಬೆಳಗ್ಗೆ ಕಂಠೀರವ ಸ್ಟೇಡಿಯಂಗೆ ಆಗಮಿಸಿ Puneeth Rajkumar ಅವರ ಹಣೆಗೆ ಮುತ್ತಿಟ್ಟರು. ಇದಾದ ಬಳಿಕ ಹೂವಿನಿಂದ ಅಲಂಕೃತಗೊಂಡ ತೆರೆದ ಗಾಜಿನ ವಾಹನದಲ್ಲಿ ಜನಮೆಚ್ಚಿದ ನಟನ ಪಾರ್ಥಿವ ಶರೀರದ ಮೆರವಣಿಗೆಯನ್ನು ಆರಂಭಿಸಲಾಯಿತು. ಕಂಠೀರವ ಕ್ರೀಡಾಂಗಣದ ಹಿಂಭಾಗದ ದ್ವಾರದಲ್ಲಿ ಮೆರವಣಿಗೆ ಪ್ರಾರಂಭಿಸಿ RRMR ರಸ್ತೆ, ಹಡ್ಸನ್ ವೃತ್ತ, ಪೊಲೀಸ್ ಕಾರ್ನರ್, KG ರಸ್ತೆ, ಮೈಸೂರು ಬ್ಯಾಂಕ್ ವೃತ್ತ, ಪೋಸ್ಟ್ ಆಫೀಸ್ ರಸ್ತೆ, KR ವೃತ್ತದಲ್ಲಿ ಎಡಕ್ಕೆ ತಿರುಗಿ ಶೇಷಾದ್ರಿ ರಸ್ತೆ, ಮಹಾರಾಣಿ ಮೇಲ್ಸೇತುವೆ ಮೂಲಕ ಸಾಗಿ Goraguntepalya junction, AEMTI junction, lorry association ಕಚೇರಿ, AEMTI ವೃತ್ತದ ಮಾರ್ಗವಾಗಿ ಸಾಗಿ ಅಂತಿಮ ಯಾತ್ರೆ ಕಂಠೀರವ ಸ್ಟುಡಿಯೋಗೆ ತಲುಪಿತು. Puneeth ಪಾರ್ಥಿವ ಶರೀರದ ಅಂತಿಮ ಯಾತ್ರೆ ಶುರುವಾಗ್ತಾ ಇದ್ದಂತೆ ಸಾವಿರ ಅಭಿಮಾನಿಗಳು ನೆಚ್ಚಿನ ನಟನಿಗೆ ಜೈಕಾರ ಹಾಕಿದರು. ಜೊತೆಗೆ ರಸ್ತೆಯ ಎರಡೂ ಕಡೆಗಳಲ್ಲಿ ನಿಂತು ಜಯಘೋಷವನ್ನು ಮೊಳಗಿಸಿದರು.
ಕೋಟ್ಯಂತರ ಅಭಿಮಾನಿಗಳ ಪಾಲಿನ ಕಣ್ಮಣಿ ಕನ್ನಡದ ಕುವರ Puneeth Rajkumar ಅವರ ಅಪಾರ ಅಭಿಮಾನಿ ಬಳಗವನ್ನು ಅಂತಿಮ ಯಾತ್ರೆಯಲ್ಲಿ ನಾವು ನೋಡ್ಬೋದು. ರಸ್ತೆಯ ಎಡ ಮತ್ತು ಬಲಬದಿಗಳಲ್ಲಿ Puneeth Rajkumar ಅವರ ಅಂತಿಮ ಯಾತ್ರೆಯ ಕ್ಷಣಗಳನ್ನು ಜನರು ಕಣ್ತುಂಬಿಕೊಳ್ತಾ ಇರೋ ದೃಶ್ಯ. ಪೊಲೀಸ್ ಸುವ್ಯವಸ್ಥೆಯಲ್ಲಿ ಪೊಲೀಸ್ ಸಿಬ್ಬಂದಿಯ ಸುಪರ್ದಿಯಲ್ಲಿ ಅಂತಿಮ ಯಾತ್ರೆ ನಡೆಯಿತು. Puneeth Rajkumar ಶವ ಇರತಕ್ಕಂತಹ ವಾಹನ ಮುಂದೆ ಹೋಗ್ತಾ ಇದೆ. ಹಿಂದೆ ಪೊಲೀಸ್ ಸಿಬ್ಬಂದಿ ಸರ್ಪಗಾವಲಿನಲ್ಲಿ ನಗರದ ಇಕ್ಕೆಲಗಳಲ್ಲೂ ಕೂಡ ಎಲ್ಲೆಲ್ಲಿ ಯಾವ್ಯಾವ ರಸ್ತೆ ಪ್ರಮುಖ ರಸ್ತೆಗಳಲ್ಲಿ ಸಾಗಬೇಕು ಅಂತ ನಿರ್ಧಾರವಾಗಿತ್ತೋ ಆಯಾ ರಸ್ತೆಗಳಲ್ಲಿ ಸಾಗಿ ಕೊನೆಯದಾಗಿ ಕಂಠೀರವ ಸ್ಟುಡಿಯೋಗೆ ಬಂದು ತಲುಪಿ ಇವತ್ತು ಅಂತಿಮ ಅಂತ್ಯ ಸಂಸ್ಕಾರ ನೆರವೇರಿತು. Puneeth Rajkumar ಅವರ ಶವವಾದ ಯಾತ್ರೆಯ ಮಾಡಿದಂತಹ ವೆಹಿಕಲ್ನ ನೋಡ್ತಾ ಇದ್ದೀರಾ. ಇದೇ ಒಂದು ವಾಹನದಲ್ಲಿ Puneeth ಅವರನ್ನು ಬೆಂಗಳೂರು ನಗರದ ಎಲ್ಲ ರಸ್ತೆ ಪ್ರಮುಖ ರಸ್ತೆಗಳಲ್ಲಿ ಅಂತಿಮ ಯಾತ್ರೆ ನಡೆದಂತಹ ವಾಹನದ ದೃಶ್ಯ. ಎಡ ಮತ್ತು ಬಲಬದಿಯಲ್ಲಿ Puneeth ರವರ ಭಾವಚಿತ್ರ ನೋಡ್ತಾ ಇದ್ದೀರಾ. ಮುಂದೆ ಪುಷ್ಪಾಲಂಕೃತವಾದಂತಹ ವಾಹನ.